Hi friends, welcome to Shravya Vlogs channel. ಇವತ್ತಿನ ನನ್ನ ವ್ಲಾಗ್ಸಲ್ಲಿ ಒಬ್ಬರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಯಾರು ಅಂತ ಹೇಳಿದ್ರೆ, ಆಲ್ರೆಡಿ ನಾನು ನಿನ್ನೆ ವ್ಲಾಗಲ್ಲಿ ನಿಮಗೆ ತಿಳಿಸಿದ್ದೆ ನನ್ನ ಅಕ್ಕ ಮತ್ತು ಅಕ್ಕನ ಮಗಳು ಬರ್ತಿದ್ದಾರೆ ಅಂತ. ಹಾಗೆ ಇವತ್ತು ನಾನು ನಿಮಗೆ ನನ್ನ ಅಕ್ಕನ ಮಗಳ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೇನೆ. ಬಾ ಮಗ. ಇವಳು ನಮ್ಮ ಪುಟಾಣಿ. ಹಾಯ್ ಹೇಳು ಎಲ್ಲರಿಗೂ. ಹಾಯ್ ಹೇಳು, ಹೇಳು ಮಗ.
ಹಾಯ್ ಹಾಯ್ ಎವ್ರಿವನ್, ನಾನು ನಂದು ಹೆಸರು ಆರ್ಯ. ಮತ್ತೆ ನಾನು ಸ್ಟಡಿ ಮಾಡೋದು ಎಲ್ ಕೆ ಜಿ ಸ್ಕೂ ನನ್ನ ಸ್ಕೂಲ್ ನನ್ನ ಸ್ಕೂಲ್ ಹೆಸರು ಕಿಸ್ ಕ್ಯಾಸಲ್.
ಫ್ರೆಂಡ್ಸ್, ಅಕ್ಕ ಮತ್ತು ಅಕ್ಕನ ಮಗಳು ಇಬ್ಬರೇ ಬಂದದ್ದು. ಭಾವನೆಗೆ ಆಫೀಸ್ ಉಂಟು, ಅವರು ಬೆಂಗಳೂರಲ್ಲೇ ಇದ್ದಾರೆ. ಇನ್ನು ಈ ವೀಕಲ್ಲಿ ಬರ್ತಾರೆ ಅವರು ಸಹ. ಮತ್ತು ಅಕ್ಕನಿಗೆ ವರ್ಕ್ ಫ್ರಮ್ ಹೋಮ್ ಆದ ಕಾರಣ ಬಂದದ್ದು. ಮತ್ತು ಮಗಳಿಗೆ ದಸರಾ ರಜೆ ಇತ್ತು ಸ್ಕೂಲಿಗೆ, ಹಾಗೆ ಒಂದು ವಾರ ಇದ್ದು ಹೋಗುವ ಅಂತ ಬಂದಿದ್ದಾರೆ. ಮಕ್ಕಳಿಗೆ ಅದು ಒಂದು ಖುಷಿ. ಇಲ್ಲಿ ಊರಿಗೆ ಬಂದಾಗ ಅಂಗಳ ಉಂಟು ದೊಡ್ಡದು, ಹೋಗ್ಬೋದು. ಹಾಗೆ ಅವಳು ಆಟ ಆಡ್ತಾ ಇದ್ದಾಳೆ ಎಲ್ಲೋ ನೋಡಿ. ಅಲ್ಲಿ ಕರೆದ್ರೆ ಬರಲಿಕ್ಕೆ ಮನಸ್ಸಿಲ್ಲ ಅವಳಿಗೆ. ಇವಳು ಇಲ್ಲೇ ಎಲ್ಲೋ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಅಲ್ಲಿ ಅಜ್ಜಿ ದೋಸೆ ಹೊಯ್ತಾ ಇದ್ದಾರೆ, ಕರಿತಾ ಸಹ ಇದ್ದಾರೆ, ಅವಳಿಗೆ ಕೇಳ್ತಾನೆ ಇಲ್ಲ. ಮಗ ಬಾ. ಅವಳಿಗೆ ಎಂಥದೋ ಬೇಕಂತೆ, ಅದಕ್ಕೆ ನನ್ನ ಹೆಲ್ಪ್ ಕೇಳಲಿಕ್ಕೆ ಬ ಕರೆದದ್ದು ಅವಳನ್ನ ನಾನು. ಎಂತ ಬೇಕು?
ಒಂದು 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 ಈ ಥರ ಫ್ಲವರ್ ತಗೊಂಬ.
ಎಲ್ಲಿಯುಂಟು ಫ್ಲವರ್ಸ್? ಎಷ್ಟು ಫ್ಲವರ್ಸ್ ಬೇಕು ನಿನಗೆ?
ಎಲ್ಲ ಫ್ಲವರ್ಸ್.
ಎಲ್ಲ ಫ್ಲವರ್ಸ್ ಬೇಕಾ? ಎಲ್ಲ ಫ್ಲವರ್ಸ್ ಎಂತಕ್ಕೆ ಈಗ ನಿನಗೆ?
ಹ್ಯಾಪಿ ಬರ್ತ್ಡೇ ಮಾಡ್ತೀನಿ.
ಹ್ಯಾಪಿ ಬರ್ಡೇ ಮಾಡಲಿಕ್ಕ?
ಹಾಂ,
ಯಾರ ಹ್ಯಾಪಿ ಬರ್ಡೇ?
ಅಜ್ಜಿ ಅಜ್ಜ.
ಅಜ್ಜಿ ಅಜ್ಜ?
ಹಾಂ,
ಅಜ್ಜಿದ್ದು ಬರ್ಡೇ ಅಲ್ಲ, ಅಜ್ಜಂದು ಬರ್ಡೇ ಅಲ್ಲ.
ನಾನು ಆಟ ಆಡ್ತಾ ಇದ್ದು.
ಆಟ ಆಡ್ತಾ ಇರೋದಾ? ಅವಳಿಗೆ ಫ್ಲವರ್ಸ್ ಬೇಕಂತೆ ಅವಳ ಅಜ್ಜ ಅಜ್ಜಿಯ ಬರ್ಡೇ ಮಾಡಲಿಕ್ಕೆ. ಸುಮ್ಮನೆ ಆಟ ಆಡೋದು. ಬೆಂಗಳೂರಲ್ಲಿ ಎಲ್ಲಿ ಆಟ ಆಡ್ಲಿಕ್ಕೆ ಆಗ್ತದೆ ಈಗೆಲ್ಲ? ತಗೋ. ಹ್ಯಾಪಿ.
ಹ್ಞೂ, ಎಲ್ಲ ತಗೊಂಬ.
ಎಲ್ಲ ತಗೊಂಬರ್ಬೇಕಾ?
ಇದು ಅದು ಇದು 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 ಅದು ತಗೊಂಬ.
ಫ್ರೆಂಡ್ಸ್, ನನ್ನ ವ್ಲಾಗ್ ಮುಗಿಯುವಾಗ ಇಷ್ಟು ಹೊತ್ತಾಯಿತು. ನನ್ನ ಇವತ್ತಿನ ವ್ಲಾಗಲ್ಲಿ ಆರ್ಯನ ಬಗ್ಗೆ ಮಾತ್ರ ಹಾಕಿದ್ದೇನೆ ಹೆಚ್ಚಾಗಿ. ಸೊ ಇದೊಂದು ನನ್ನ ಆಸೆ ಆಗಿತ್ತು, ಅವಳ ಜೊತೆ ಒಂದು ವ್ಲಾಗ್ ಮಾಡಬೇಕು ಅಂತ, ಅವಳ ಬಗ್ಗೆ ಒಂದು ವ್ಲಾಗ್ ಮಾಡಬೇಕು ಅಂತ. ಹಾಗೆ ಇವತ್ತಿನ ನಾನು ಇವತ್ತಿನ ವ್ಲಾಗ್ಸನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವ್ಲಾಗಲ್ಲಿ ನಾನು ಸಿಗ್ತೇನೆ. ಹಾಗೆ ನನ್ನ ವೀಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತು ಆಲ್ರೆಡಿ ಸಬ್ಸ್ಕ್ರೈಬ್ ಆದವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಅಲ್ಲಿ ತನಕ ನಾಳಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಬಾಯ್.